ಹಿಂದೂಗಳ ರಕ್ಷಣೆಗೆ ನಾವಿದ್ದೇವೆ, ನಥಿಂಗ್ ಟು ವರಿ ಅಂತ ಹೇಳಿ ಭರವಸೆ ಕೊಡೋದು, ನೈತಿಕ ಬೆಂಬಲವೂ ಕೊಡೋದು ರಾಜಕೀಯ ಹೇಗಾಗುತ್ತೆ?
ನಂಗೆ ಅರ್ಥನೇ ಆಗದೆ ಇರುವಂಥ ಒಂದು ವಿಷಯ ಏನು ಅಂತಂದರೆ, ಶುರುವಾತ್ನಲ್ಲಿ ನೀವೊಂದು ಮಾತು ಹೇಳಿದ್ರಿ ನಿಮ್ಮ ಇಂಟ್ರೊಡಕ್ಷನ್ ಕೊಡಬೇಕಾದಾಗ, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಬೆಂಬಲಕ್ಕೆ ನಿಂತ್ಕೊಂಡ್ಬಿಡುತ್ತೆ, ಹಿಂದೂಗಳಿಗೆ ಏನಾದರೂ ಸಮಸ್ಯೆ ಆದರೆ BJP ಅವ್ರು ಹೋಗಿ ನಿಂತ್ಕೊಂಡ್ಬಿಡ್ತಾರೆ ಅನ್ನುವಂಥದ್ದು. ಅಲ್ಲ, ಈ ವ್ಯಾಖ್ಯಾನವನ್ನು ಇವತ್ತಿನ ದಿನ ನಾವು ಕೂತ್ಕೊಂಡು ರಾಜ್ಯದ ಒಂದು ಸುದ್ದಿ ವಾಹಿನಿಯಲ್ಲಿ ಅಥವಾ ಮಾಧ್ಯಮದಲ್ಲಿ ನಾವು ಮಾತಾಡ್ತಿದ್ದೀವಿ ಅಂತಂದರೆ, ನಮ್ಮೆಲ್ಲರ ಮನಸ್ಥಿತಿಯನ್ನು BJPಯವರು ಯಾವ ರೀತಿಯಾಗಿ ಮಾರ್ಪಾಡು ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿಂದನೇ ನಾವು ತಿಳ್ಕೊಂಡು ಹೋಗಬೇಕಾಗತ್ತೆ. ಇದರ ಅಲ್ಲಲ್ಲ, ನಾನು let me complete ನಾನು ಫಸ್ಟ್ ರಿಯಾಕ್ಷನ್ ದಿವ್ಯಾ.
ಅಂದರೆ ಕಾಂಗ್ರೆಸ್ ರೋಲ್ ಇಲ್ಲ ಇದರಲ್ಲಿ, ಕಾಂಗ್ರೆಸ್ roll ಇಲ್ಲ.
ಆ್ಯಂಡ್ ಇದನ್ನು ನನಗೆ ಇವ್ರು ಭಾಳ ಚೆನ್ನಾಗಿ ಮಾತಾಡ್ತಿದ್ರು. ನೋಡ್ರಿ, ಎಷ್ಟು ಜನಕ್ಕೆ ನೀವು ಕ್ಯಾಬಿನೆಟಲ್ಲಿ ಕೂತ್ಕೊಂಡು ಅವ್ರ ಕೇಸ್ಗಳನ್ನೆಲ್ಲ ಖುಲಾಸೆ ಮಾಡಿಬಿಟ್ಟಿದ್ದೀರಿ, ಅವ್ರುಗಳನ್ನೆಲ್ಲ ಹೊರಗಡೆ ಬಿಟ್ಬಿಟ್ಟಿದ್ದೀರಿ ಅಂತ. ಅವ್ರಿಗೆ ಗಮನದಲ್ಲಿರಲಿ, ಇವರದೇ ಸರ್ಕಾರ ಇದ್ದಾಗ ಎಷ್ಟೋ ಜನ ಇವರದೇ ಕಾರ್ಯಕರ್ತರು, ಬೇರೆ ಯಾರ ಹತ್ರನೂ ಬೇಡ ಆಯಿತಾ, ನಾನು ಇನ್ನೂ ಅವತ್ತಿನ ದಿನ ಮಾಧ್ಯಮದಲ್ಲಿದ್ದೆ, ನನ್ನ ಹತ್ರನೇ ಬಂದು ಮಾತಾಡಿರುವಂಥದ್ದಿದೆ. ಅಕ್ಕ ನೋಡಿ ಅಕ್ಕ, ನಾವು ಯಾವುದೋ ಒಂದು ಸಂಘಟನೆಯಲ್ಲಿ ಏನೋ ಸಹಜವಾಗಿ ನಾನು ಕಾಲೇಜ್ ಸ್ಟೂಡೆಂಟ್ ಆಗಿದ್ದೆ, ನಾನು AVPಯಿಂದ ಬಂದಿದ್ದೇನೋ, ನಾನು ಹಿಂದೂ ಜಾಗರಣ ವೇದಿಕೆಯಿಂದ ಬಂದಿದ್ದೇನೋ, ನಾನು ಶ್ರೀರಾಮ್ ಸೇನೆಯಿಂದ ಬಂದಿದ್ದೇನೋ, ನನ್ನ ಮೇಲೆ ಪುಂಖಾನುಪುಂಖವಾಗಿ ಕೇಸ್ಗಳು ಇದೇ ಸರ್ಕಾರದ ಮೇಲೆ, ಅವರದೇ BJPಯ ಸರ್ಕಾರದ ಮೇಲೆ ಹಾಕಿದ್ದಂಥದ್ದನ್ನು ಕೂಡ ತೆಗೆಯೋದಕ್ಕೆ ಸಾಧ್ಯ ಆಗಲಿಲ್ಲ BJPಯವರು ಬಂದು. ಇವತ್ತಿನ ದಿನ ನಾವು ಕಾರ್ಯಕರ್ತರಾಗಿ ನಾವು ಏನು ಮಾಡಬೇಕು ಅನ್ನುವಂತಹ ಪ್ರಶ್ನೆಗಳನ್ನು ಕೇಳಿದ್ದಂಥದ್ದು ಉದಾಹರಣೆ ಇವತ್ತಿಗೂ ಕೂಡ ಇದೆ. ಸಣ್ಣ ಪುಟ್ಟ ಪೆಟ್ಟಿ ಕೇಸ್ಗಳನ್ನು, I am not talking about heinous crimes. See, ಒಂದು ವಿಚಾರ ನಾನು ಹೇಳ್ತೀನಿ ಕೇಳಿ. ಪ್ರಜಾಪ್ರಭುತ್ವ ಅನ್ನೋದ್ರಲ್ಲಿ ಅನ್ನುವಂತಹ ಒಂದು ವ್ಯವಸ್ಥೆಯಲ್ಲಿ ಹೋರಾಟ ಆಗಿರಬಹುದು, ಪ್ರಜಾಪ್ರಭುತ್ವ ಅನ್ನೋ ವ್ಯವಸ್ಥೆಯಲ್ಲಿ ಅದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ತೋರಿಸುವಂಥದ್ದಾಗಿರಬಹುದು, ಇದು ಸರ್ವೇ ಸಾಮಾನ್ಯ. ಇದರ ಜೊತೆಗೆ ಯಾವ ಸರ್ಕಾರ ಅವತ್ತಿನ ದಿನ ಅಸ್ತಿತ್ವದಲ್ಲಿರುತ್ತೋ, ಅದು BJPಯ ಸರ್ಕಾರವೇ ಆಗಿರಲಿ, ಕಾಂಗ್ರೆಸ್ ಸರ್ಕಾರವೇ ಆಗಿರಲಿ, JDS ಸರ್ಕಾರವೇ ಆಗಿರಲಿ, ಅಥವಾ ಕೋalition ಗವರ್ಮೆಂಟೇ ಆಗಿರಲಿ, ಯಾರೇ ಆದರೂ ಕೂಡ ಅವತ್ತಿನ ದಿನ ಲಾ ಅಂಡ್ ಆರ್ಡರ್ ಯಾರು ಮೇಂಟೈನ್ ಮಾಡ್ತಾ ಇರ್ತಾರೋ, ಕೈ ಮೀರಿ ಹೋದಂತಹ ಪರಿಸ್ಥಿತಿಯಲ್ಲಿ ಅವರ ಮೇಲೆ FIR ದಾಖಲಾಗುವಂಥದ್ದು ಅಥವಾ ಅವರ ಮೇಲೆ ಕೇಸ್ಗಳು ದಾಖಲಾಗುವಂಥದ್ದು, ಇಲ್ಲ ತಾತ್ಕಾಲಿಕವಾಗಿ ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗುವಂಥದ್ದು, ಇದೆಲ್ಲವೂ ಇದ್ದಿದ್ದಂಥದ್ದೇ. ಆದರೆ ಯುವಕರು ಎಷ್ಟೋ ಜನ ತಮ್ಮ ಶಾಲೆಗಳನ್ನು ಬಿಟ್ಟು ಅಥವಾ ಕಾಲೇಜ್ಗಳನ್ನು ಬಿಟ್ಟು, ಮನೆ ಮಠಗಳನ್ನು ಬಿಟ್ಟು, ನಾವೇನೋ ಒಂದು ಹುಮ್ಮಸ್ಸಿಂದ ಕ್ರಾಂತಿ ಮಾಡ್ತಾ ಇದ್ದೀವಿ, ನಾವೇನೋ ಬಹುಶಃ ಅವರು ಅನ್ಕೊಂಡಿರುವಂತಹ ನ್ಯಾಯವನ್ನು ದೊರಕಿಸೋದಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತ ಅನ್ಕೊಳ್ಳುವಂತ ನಾನು ಹೇಳ್ತಿರುವಂಥದ್ದು. I am not talking somewhere about 35-40 ವರ್ಷದ ಜನರ ಬಗ್ಗೆ ನಾನು ಮಾತಾಡ್ತಿಲ್ಲ. 20ರಿಂದ ಆಲ್ಮೋಸ್ಟ್ ಇಲ್ಲ 18ರಿಂದ ನೀವು 25, 30 ವರ್ಷ, 35 ವರ್ಷದ ಒಳಗಡೆ ಇರುವಂತಹ ಯುವಕರನ್ನ ನಾವು ಯಾವಾಗ ಅವ್ರ ಮೇಲೆ ಕೇಸ್ ಮೇಲೆ ಕೇಸ್ ಹಾಕಿ, ಕೇಸ್ ಮೇಲೆ ಕೇಸ್ ಹಾಕಿ ಬಂದಿಖಾನೆಯಲ್ಲಿ ಕೂಡಿಸಿದಂತಹ ಸಂದರ್ಭದಲ್ಲಿ ಅವ್ರನ್ನ ಲಿಟ್ರಲಿ ಜೈಲಲ್ಲಿ ಇಡಬೇಕಾಗಿಲ್ಲ, ಹೊರಗಡೆ ಇದ್ರೂ ಬಂದಿಖಾನೆ ಅಂತ ಒಂದು ಪರಿಸ್ಥಿತಿಯೇ. ಯಾಕೆಂದ್ರೆ ಸರ್ಕಾರಿ ಎಕ್ಸಾಮ್ಗಳು ತಗೊಳ್ಳೋದಕ್ಕಾಗೋದಿಲ್ಲ, ಎಷ್ಟೋ ಕಡೆ ಅವರಿಗೆ ಎಂಟ್ರೆನ್ಸ್ ಎಕ್ಸಾಮ್ಗಳನ್ನ ಅವರು ತಗೊಳ್ಳೋದಕ್ಕಾಗೋದಿಲ್ಲ, ಬೇರೆ ಕಡೆ ಎಷ್ಟೋ ಉದ್ಯೋಗ ಅವಕಾಶಗಳನ್ನ ಅವ್ರು ಕಳ್ಕೊಳ್ಬೇಕಾಗತ್ತೆ. ಸೊ ಒಂದು ಮಾನವೀಯತೆ ದೃಷ್ಟಿಯಿಂದ, let me complete, ಮಾನವೀಯತೆ ದೃಷ್ಟಿಯಿಂದ ಕೇಸ್ ಖುಲಾಸೆ ಮಾಡಿರೋದನ್ನೇ ಆಧಾರವಾಗಿಟ್ಕೊಂಡು ಮದ್ದೂರಲ್ಲಿ ಗಲಾಟೆ ನಡೀತು ಅಂತ ಹೇಳಿದ್ರೆ ಸನ್ಮಾನ್ಯ ಬಿಜೆಪಿ ವಕ್ತಾರರು ಎಂಥ ಮನಸ್ಥಿತಿಗೆ ಇವತ್ತಿನ ದಿನ ವಕ್ತಾರರ ಮನಸ್ಥಿತಿಯು ಕೂಡ ಬಿಜೆಪಿ ತುಂಬಿ ಕಳಿಸಿದೆ ಅನ್ನೋದನ್ನ ನಾವು ಇವತ್ತಿನ ನೋಡ್ಬೇಕಾಗತ್ತೆ.
ಅಂದ್ರೆ ಏನ್ ಹೇಳಕ್ ಹೊರಟಿರೋದು? ಓಕೆ, ಆ ಕಾಂಟೆಕ್ಸ್ಟ್.
ಎಂಥ ಮನಸ್ಥಿತಿ, ಎಂಥ ಮನಸ್ಥಿತಿ ಅಲ್ಲಿ ಹೇಳಿ ಹೇಳಿ ಮೇಡಮ್, ಹೇಳಿ ಹೇಳಿ, ನಾನು ಅಡ್ಡಿ ಮಾಡಲ್ಲ, ಹೇಳಿ ಎಂಥ ಮನಸ್ಥಿತಿ ಹೇಳಿ.
ಇಲ್ಲ ಇಲ್ಲ, let me complete, ನಾನು ಹೇಳ್ಬಿಡ್ತೀನಿ ರೀ. ಬಿಜೆಪಿಗೆ ಇವತ್ತಿನ ದಿನ ಸರ್ಕಾರದ ವಿರುದ್ಧ ಮಾತಾಡೋದಿಕ್ಕೆ ಯಾವುದೇ ಅಂಶ ಸಿಗದೆ ಘಟನೆ ಆಗ್ಬಾರ್ದಿತ್ತು ದಿವ್ಯಾ. ನಾನು ಹೇಳ್ತಾ ಇದ್ದೀನಿ ಕೇಳಿ, ನಾನು ಓರ್ವ ದೈವ ಭಕ್ತೆಯಾಗಿ, ವಿಘ್ನೇಶ್ವರನ ಭಕ್ತೆಯಾಗಿ, ಗಣೇಶನ ಭಕ್ತೆಯಾಗಿ ನಾನು ಹೇಳ್ತಾ ಇದ್ದೀನಿ, ಆಯ್ತಾ? ನಾನೇ ಅವತ್ತಿನ ದಿನ ಅಲ್ಲಿ ಭಾಗಿಯಾಗಿದ್ರು ಕೂಡ ಆಕ್ರೋಶ ಸರ್ವೇ ಸಾಮಾನ್ಯ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಈ ಘಟನೆ ನಡಿಬಾರ್ದಿತ್ತು. ಆದರೆ ಘಟನೆ ನಡೆದ 24 ಗಂಟೆಗಳ ಒಳಗೆ ಇದರಲ್ಲಿ ಯಾರು ಸಿಕ್ಕಾಕೊಂಡಿದ್ರು, ಇದು ಯಾರು ಮಾಡಿದ್ರು, ಇದು ಎಲ್ಲಿಂದಾಗಿದೆ, ಏನು ಮಾಡಿದೆ ಅನ್ನುವಂತಹ ಸಂಪೂರ್ಣ ತನಿಖೆಯನ್ನ ನಡೆಸಿ ಒಂದು ಫಸ್ಟ್ ಹ್ಯಾಂಡ್ ರಿಪೋರ್ಟನ್ನು ಪೊಲೀಸರು ರೆಡಿ ಮಾಡಿ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಇನಿಷಿಯಲಿ ನಮ್ಗೆ ಯಾರು ಕಾಣಿಸಿದ್ರಪ್ಪ, ಹೌದಾ ಸೀನಾ ಸುಬ್ಬ ವೆಂಕ ನೀನು ಕಾಣಿಸಿದ್ಯಾ, ಇಲ್ಲ ಅಬ್ದುಲ್ ಜಫರ್ ನೀನು ಕಾಣಿಸಿದ್ಯಾ, ಮೊಹಮ್ಮದ್ ನೀನು ಕಾಣಿಸಿದ್ಯಾ, ನಿನ್ನನ್ನು ಕರ್ಕೊಂಡೋಗಿ ಒಳಗೆ ಹಾಕುವಂತಹ ಅಥವಾ ನಿಮ್ಮ ಮೇಲೆ ಕೇಸ್ ಹಾಕುವಂತಹ ದಾಖಲಿಸುವಂತಹ ಕೆಲಸವನ್ನ ಅಲ್ಲಿರುವಂತಹ ಕಾನೂನು ವ್ಯವಸ್ಥೆ ಮತ್ತು ಪೊಲೀಸರು ಮಾಡಿದ್ದಾರೆ, ಅಲ್ಲಿರುವಂತಹ ಜಿಲ್ಲಾ ವ್ಯವಸ್ಥೆ ಮಾಡಿದೆ, ಅಲ್ಲಿರುವಂತಹ ಅಡ್ಮಿನಿಸ್ಟ್ರೇಟಿವ್ ಮಾಡಿದೆ, ಅಲ್ಲಿರುವಂತಹ ಪೊಲಿಟಿಕಲ್ ವ್ಯವಸ್ಥೆ ಮಾಡಿದೆ.
Okay, got it.
ಆದರೆ ಅದನ್ನೇ ಇವ್ರಿಗೆ ಅದು ಕಣ್ಣು ಕಾಣಿಸ್ತಿಲ್ಲ. ಓ ಇಂಥದ್ದೇನೋ ಆಯ್ತಾ, ಸಿಕ್ತು ನೋಡು ಚಾನ್ಸು, ಹಿಂಗಿದ್ರು ಇನ್ನು 2.5 ವರ್ಷ ಇದೆ ಸರ್ಕಾರಕ್ಕೆ, ಏನಾದರೂ ಮಾಡ್ಬಿಡೋಣ, ಹೀಗಾದ್ರೂ ಮಾಡ್ಬಿಡೋಣ, ಸರ್ಕಾರ ಹೆಂಗಾದ್ರೂ ಗಿಟ್ಟಿಸ್ಕೊಂಬಿಡೋಣ.